ನಾನು ಹೇಳೋದೇ ಆದರೆ ಈ ಎಷ್ಟ್ ಎಷ್ಟೊಂದು ಜಾತಿಯ ಕ್ರೌರ್ಯ ಇದೆ ಅಂದರೆ ಸರ್, ಜಾತಿಯ ಕ್ರೌರ್ಯ ಯಾವ ಮಟ್ಟ ತಲುಪಿದೆ. ನಾವು ಸುಧಾರಣೆ ಆಗಿದೆ ಸುಧಾರಣೆ ಆಗಿದೆ ಬಹಳ ಸುಧಾರಣೆ ಆಗಿದೆ ಅಂತ ನಾವೆಲ್ಲ ಹೇಳ್ಕೊಳ್ತೀವಿ, ಎಲ್ಲ ಮಾತಾಡ್ತೀವಿ ಭಾಷಣಗಳಲ್ಲಿ. ಆದರೆ ನಮ್ಮ ಕಣ್ಮುಂದೆ ಜಾತಿಯ ಕ್ರೌರ್ಯ ಮೊದಲು ಎಲ್ಲ ಹೆಂಗಿತ್ತು ಅಂತಂದರೆ ಕೇವಲ ಮುಟ್ಟು ಮೈಲಿಗೆಗೆ ಮಾತ್ರ ಸೀಮಿತ ಆಗಿತ್ತು. ಏ ಅಲ್ಲೇ ಬರ್ತಾ ಇದ್ದಾನೆ ಶೂದ್ರ, ಏ ಹೋಗು ಆ ಕಡೆ ಅಂತ ಹೇಳ್ಬಿಟ್ಟು ಹೋಗೋ ಅಂಥ ಪರಿಸ್ಥಿತಿ ಇತ್ತು. ಇವತ್ತು ಮುಟ್ಟು ಮೈಲಿಗೆ ಎಲ್ಲ ಹೋಗಿದೆ. ಎಲ್ಲರೂ ಎಲ್ಲರೂ ನಮ್ಮನೇಲೂ ಬಂದು ಊಟ ಮಾಡ್ತಾರೆ, ನಾವು ಅವ್ರ ಮನೆಗೆ ಹೋಗಿ ಊಟ ಮಾಡ್ತೀವಿ, ಎಲ್ಲ ನಡೆಯುತ್ತೆ. ಆದರೆ ಮರ್ ಯಾವ ಮಟ್ಟಕ್ಕೆ ಇದೆ ಅಂದರೆ ದ್ವೇಷ ರೂಪಾಂತರಗೊಂಡು, ಜಾತಿಯ ದ್ವೇಷ ಹೆಂಗೆ ರೂಪಾಂತರಗೊಂಡಿದೆ ಅಂದರೆ ಮರ್ಯಾದೆ ಹತ್ಯೆ ಅಂತಕ್ಕಂಥ ಪ್ರಕರಣಗಳನ್ನ ಪ್ರಕರಣಗಳು ನಡೀತಾ ಇದೆ ನಮ್ಮ ಕಣ್ಮುಂದೆ. ಮಾಡಿದಂಥವನು ನಾನು ನನ್ನ ಜಾತಿಯ ಗೌರವವನ್ನು ಉಳಿಸಿದೆ ಅಂತ ಹೇಳಿ ಆ ಸಮುದಾಯದರ ಹತ್ರ ಅವನ ಸಮುದಾಯದ ಹತ್ರ ಹೋಗಿ ಎದೆ ತಟ್ಕೊಂಡು ಹೇಳ್ತೇನೆ, ನಾನು ನನ್ನ ಮಗಳು ಹೋದ್ರೂ ಚಿಂತೆ ಇಲ್ಲ, ಗರ್ಭಿಣಿ ಮಗಳು ಗರ್ಭಿಣಿ ಮಗಳನ್ನ ಹತ್ಯೆ ಮಾಡ್ತಾರೆ ಅಂತ ಅಂದರೆ ಯಾವ ಮಟ್ಟಕ್ಕೆ ತಲುಪಿದ್ದೀವಿ, ನಮ್ಮ ಸಮಾಜ ಯಾವ ಕಡೆ ಹೋಗ್ತಾ ಇದೆ. ಸೊ ಇದು ನಮಗೆ ಆತಂಕ ಮೂಡಿಸ್ತಾ ಇದೆ ಸರ್. ಆ ಹಿನ್ನೆಲೆ ಒಳಗಡೆ ಸಿನಿಮಾನ ನಾವು ನೋಡಿದ ನಮಗೆ ಅರಿವಾಯಿತು. ನಮ್ಮೆಲ್ಲರಿಗೂ ಅದೇ ರೀತಿಯಾದ ದಟ್ಟ ಅನುಭವಗಳಿದೆ ಸರ್. ಅದೇ ರೀತಿ ದಟ್ಟ ಅನುಭವಗಳು. ನಮ್ಮ ಇಲ್ಲೇ ಕೂತಿದ್ದಾರೆ ನಮ್ಮ ಹಂದಿಜೋಗಿ ಸಮಾಜದ ಗೋವಿಂದರಾಜು ಅಂತ, ಅವ್ರು ಕಣ್ಣೀರು ಹಾಕೊಂಡು ಹೇಳ್ತಾ ಇದ್ರು. ನಾವು ವೀರೇಶ್ ಹಿರೇಹಳ್ಳಿ ಹೇಳ್ತಾ ಇದ್ರು ಕಣ್ಣೀರು ಹಾಕೊಂಡು. ನಿನ್ನೆ ಸಿನಿಮಾ ನೋಡಿ ನಾವೆಲ್ಲ ಅವ್ರ ತಂದೆ ತಾಯಿನ ಮರಕ್ಕೆ ಕಟ್ಟಿ ಅವ್ರನ್ನ ಹಿನಾಮಾನ ಹೊಡಿತಕ್ಕಂಥ ಒಂದು ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಇಲ್ಲಿ ನಮ್ಮ ಪೌರಕಾರ್ಮಿಕ ಇದ್ದಾರೆ, ಇವರೆಲ್ಲರೂ ಅದೇ ಥರ ಅನುಭವಿಸಿ ನಾವೆಲ್ಲ ಅನುಭವಿಸಿದ್ದೀವಿ ಸರ್. ಆ ನೋವು ಸಂಕಟಗಳನ್ನ ಭಾಳ ಅಚ್ಚುಕಟ್ಟಾಗಿ ಆ ಸಿನಿಮಾ ಕಟ್ಟಿಕೊಟ್ಟಿದೆ. ಅದನ್ನು ನಾವು ಇಲ್ಲಿ ಪ್ರಮೋಟ್ ಮಾಡೋಕ್ಕೆ ಬಂದಿಲ್ಲ, ದಯಮಾಡಿ ತಪ್ಪು ತಿಳಿಬೇಡಿ. ಸಿನಿಮಾನ ಇಲ್ಲಿ ನಾವು ಪ್ರಮೋಟ್ ಮಾಡೋಕ್ಕಿಂತಲೂ ಸಿನಿಮಾ ಜನಸಾಮಾನ್ಯರ ಮಧ್ಯೆ ಹೋಗಬೇಕು, ಜನರು ವೀಕ್ಷಣೆ ಮಾಡಬೇಕು, ಅವರಲ್ಲಿ ಒಂದು ವಿವೇಕ ಜಾಗೃತ ಆಗಬೇಕು. ಸೊ ಇದು ನಮ್ಮ ಉದ್ದೇಶ ಆಗಿದೆ ಸರ್. ಈ ಸಂಬಂಧವಾಗಿ ನಾವು ನಾವು ಈ ಅತಿ ಶೀಘ್ರದಲ್ಲಿ ಒಂದು ನಾಲ್ಕೈದು ದಿವಸದಲ್ಲೇ ಒಂದು ತೀರ್ಮಾನ ತೆಗೆದುಕೊಂಡು ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ ಜಾಥಾಗಳನ್ನ, ಜಿಲ್ಲಾ ಮಟ್ಟದಲ್ಲಿ ಜಾಥಾಗಳನ್ನ ಮಾಡಲಿಕ್ಕೆ ನಾವು ಈಗಾಗಲೇ ಎಲ್ಲ ಚರ್ಚೆ ಆಗಿದೆ. ಆದರೆ ತೀರ್ಮಾನ ಆಗಿಲ್ಲ. ಇವತ್ತು ಸಂಜೆ ತೀರ್ಮಾನ ಆಗುತ್ತೆ ಸರ್. ಅದನ್ನು ತಮ್ಮ ಮುಂದೆ ಹೇಳೋಕ್ಕೆ ದಯಮಾಡಿ ಇದನ್ನು ಒಂದು ವಿಶೇಷವಾಗಿನ ತಾವು ಇದನ್ನು ಹೈಲೈಟ್ ಮಾಡಬೇಕು. ಜನಗಳು ಈ ಇಂಥ ಸಿನಿಮಾಗಳನ್ನ ನೋಡುವಂಥ ವಾತಾವರಣ ನಿರ್ಮಾಣ ಆಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ ಸರ್. ನಮ್ಮ ಮಹಿಳೆಯರ ಬಗ್ಗೆ ಅದು ಬಾಬಾ ಮಾತಾಡಿ.
ಅಲ್ಲ, ಈಗ ನಿನ್ನೆ ಫಿಲಮ್ ನೋಡಿದಾಗ ಸಹ ಸಾಮಾನ್ಯ ಕಥೆಯನ್ನು ನೋಡಿದರೆ ನಾವು ನಾವು ಕೂಡ ಅನುಭವಿಸಿರೋ.
ಪತ್ರಿಕಾ ಮಿತ್ರರೇ, ನಾನು ಕೂಡ ವಾರ್ತಾ ಇಲಾಖೆಯಲ್ಲಿ ಸುಮಾರು ಆರು ಏಳು ವರ್ಷಗಳ ಕಾಲ ಮಂಡ್ಯ, ರಾಮನಗರ ಎರಡೂ ಜಿಲ್ಲೆಯಲ್ಲಿ ಕೆಲಸ ಮಾಡಿ ಬಂದಂಥವನು.
ಮುಂಚೆನೂ ಕೂಡ ಅನೇಕ ಪತ್ರಿಕೆಗಳಿಗೆ ನಾನು ಲೇಖನಗಳನ್ನು ಕೂಡ ಬರೀತಿದ್ದೆ ಮತ್ತು ನ್ಯೂಸ್ಗಳನ್ನು ಮಾಡ್ತಾಯಿದ್ದೆ. ನಾನು ನಿನ್ನೆ ಹೋಗಿ ಈ ಸಿನಿಮಾವನ್ನು ನೋಡಿದೆ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು ಸಿನಿಮಾ ಟಾಕೀಸ್ ಹೋಗಿರಲಿಲ್ಲ. ಏಕೆಂದರೆ ಇವತ್ತಿನ ಆಧುನಿಕ ಪ್ರಪಂಚದಲ್ಲಿ ಮನೆಯಲ್ಲೇ ಕೂತ್ಕೊಂಡೆಲ್ಲ ನೋಡೋಂಥ ಸಂದರ್ಭದಲ್ಲಿ ಯಾಕೆ ನೋಡಬಾರ್ದು ಈ ಸಿನಿಮಾನ ಅಂತೇಳಿ ನಿನ್ನೆ ಹೋಗಿ ಸಿನಿಮಾವನ್ನು ವೀಕ್ಷಣೆ ಮಾಡಿದೆ. ನಿಜವಾಗ್ಲೂ ನನಗೆ ಕಣ್ಣೀರು ಬಂತು. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆಯಿತು. ಸಂವಿಧಾನ ರಚನೆಯಾಗಿ ಎಪ್ಪತ್ತಾರು ವರ್ಷ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅಂತಕ್ಕಂಥ ಭಾವನೆಯ ಒಂದು ಧ್ಯೇಯವನ್ನು ಇಟ್ಕೊಂಡು ಅವತ್ತು ಈ ದೇಶದಲ್ಲಿ ಸ್ವಾತಂತ್ರ್ಯ ಹಾಗೂ ಸ ಸಂವಿಧಾನ ರಚನೆ ಆಯಿತು. ಇನ್ನೂ ಕೂಡ ಅದು ಬರೀ ಮರೀಚಿಕೆಯಾಗಿ ಉಳ್ಕೊಂಡಿದೆಯೇನೋ ಅನ್ನೋ ಒಂದು ಭಾವನೆ ನನ್ನ ಮನಸ್ಸಿನಲ್ಲಿ ಮೂಡ್ತು ಸರ್. ನಿಜವಾಗ್ಲೂ ಭಾಳ ಸಂಕಟ ಆಯಿತು. ಸಿನಿಮಾಗಳು ನಿಜವಾಗ್ಲೂ ಭಾಳ ಇವತ್ತಿನ ಒಂದು ಪ್ರಸ್ತುತ ಸಮಾಜಕ್ಕೆ ಭಾಳ ಒಂದು ಅಗತ್ಯವೆನಿಸಿದೆ ಅನಿಸ್ ಅನಿಸ್ಬಿಡ್ತು ಈ ಸಿನಿಮಾ. ನಿಜವಾಗ್ಲೂ ನೋಡ್ತೀನಿ ಸರ್, ಸಿನಿಮಾಗಳು ಇವತ್ತು ಏನೋ ಯಾವುದೋ ಒಂದು ಕಲ್ಪನೆ ಮೇಲೆ ತೆಗಿತಾರೆ, ಅದು ಸ್ವಲ್ಪ ಹೊತ್ತಿನ ಮೇಲೆ ಮುಗ್ದು ಹೋಗ್ತದೆ, ಅಲ್ಲಿ ಮುಗ್ದು ಹೋಗ್ತದೆ. ಹಿಂದಿನಂಗೆ ನೈತಿಕತೆ ಇರ್ತಕ್ಕಂಥ ಸಿನಿಮಾಗಳು ಭಾಳಷ್ಟು ಕಡಿಮೆ ಬರ್ತಾ ಇದ್ದಾವೆ ಇವತ್ತು, ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ನಿರ್ದೇಶಕರಾದಂಥ
ಹರೀಶ್ ಕೆ ಎಂ ಜಡೇಶ್ ಜಡೇಶ್.
ಹರೀಶ್ ಜಡೇಜ ಹಂಪಿಯವರು ಭಾಳ ಚೆನ್ನಾಗಿ ಈ ಸಿನಿಮಾವನ್ನು ನಿರ್ಮ ಇದನ್ನು ನಿರ್ಮಾಣ ಮಾಡಿದ್ದಾರೆ. ವಾಸ್ತವ ಪರಿಸ್ಥಿತಿ ನಮ್ಮ Hassan ಜಿಲ್ಲೆಯಲ್ಲಿ ಬಹುಶಃ ಇಂಥ ಒಂದು ಸನ್ನಿವೇಶ ಅಷ್ಟಾಗಿ ಕಂಡು ಬರದೇ ಇದ್ರೂ, ನಾನು ಮೊನ್ನೆ ರಾಯಚೂರು ಜಿಲ್ಲೆ ಮತ್ತು ಕೆಲವು ಜಿಲ್ಲೆಗಳಿಗೆ ಉತ್ತರ ಕರ್ನಾಟಕ ಭಾಗಕ್ಕೆ ಹೋಗಿದ್ದೆ. ಅಲ್ಲಿ ನೋಡಿದೆ, ಇವತ್ತು ಕೂಡ ಒಂದು ಭಾಳ ಹಿಂದುಳಿದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಭಾಳ ಸಂಕಟ ಆಯಿತು. ರಾಘವೇಂದ್ರ ಸ್ವಾಮಿಯವರ ಸನ್ನಿಧಿಗೆ ಹೋದನು, ಹಾಗೆ ರಾಯಚೂರು ಆ ಕಡೆ ಕೆಲವು ಭಾಗಗಳಿಗೆ ಹೋಗಿ ಬಂದಿದ್ದೆ. ಇಂಥ ಒಂದು ಸಂದರ್ಭದಲ್ಲಿ ಈ ಸಿನಿಮಾ ಇವತ್ತಿನ ಸಮಾಜಕ್ಕೆ ಪ್ರಸ್ತುತವಾಗಿದೆ. ದಯಮಾಡಿ ನಮ್ಮ ಪತ್ರಿಕಾ ಮಿತ್ರರು ಇದನ್ನು ಹೆಚ್ಚು ಹೆಚ್ಚು ಹೈಲೈಟ್ ಮಾಡಿ ಬರೆದು ನಮ್ಮ ಜನರು ಅದನ್ನು ವೀಕ್ಷಣೆ ಮಾಡಿ ಮನಸ್ಸನ್ನು ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ವಿನಂತಿ ಮಾಡ್ತಾ, ಈ ಸಿನಿಮಾಗಳು ಇವತ್ತು ಏನಾಗಿದೆ, ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂಥ ಒಂದು ಸಾಧನವಾಗಬೇಕು ಸರ್. ಅದು ಬರೀ ಮನರಂಜನೆಗೆ ಮಾತ್ರ ಸೀಮಿತವಾಗಬಾರ್ದು ಅಂತಕ್ಕಂಥದ್ದು ನನ್ನ ಒಂದು ಕಳಕಳಿಯ ಮನವಿ. ಇವತ್ತು ಕೂಡ ಸಮಾಜದಲ್ಲಿ ಅಸಮಾನತೆ ಇದೆ, ಮತ್ತು ಅಸಮಾನತೆಗೆ ತುತ್ತಾಗಿರುವ ಮಹಿಳೆಯರು, ಹಿಂದುಳಿದ ವರ್ಗದವರು, ರೈತಾಪಿ ವರ್ಗದವರು, ಕೂಲಿ ಕಾರ್ಮಿಕರು, ದಲಿತ ಸಮುದಾಯಗಳು ಈ ಒಂದು ಪರಿಸ್ಥಿತಿನಲ್ಲಿ ಸಿಲುಕೊಂಡಿದ್ದಾರೆ ಸರ್. ಈ ಸಮ ಸಮುದಾಯಗಳ ಬೆಳವಣಿಗೆ ಮತ್ತು ಬದಲಾವಣೆಗೆ ಆತ್ಮವಿಶ್ವಾಸ ತುಂಬುವಂಥ ರೀತಿಯಲ್ಲಿ ನಮ್ಮ ಸಿನಿಮಾ ಮಾಧ್ಯಮಗಳು ಶ್ರಮಿಸಿದಾಗ ಮಾತ್ರ ಸಿನಿಮಾ ಮಾಧ್ಯಮದ ಆಶಯ ಮತ್ತು ಉದ್ದೇಶ ಈಡೇರಿದಂತಾಗ್ತದೆ ಅಂತ ಹೇಳ್ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಹಿಂದೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳಲ್ಲಿ ಇಂತಹ ಒಂದು ಕೆಲವೊಂದು ಪರಿಕಲ್ಪನೆಗಳನ್ನು ಮಾಡ್ತಾಯಿದ್ರು. ಈಗ ತಾವು ನೋಡಿದ್ರಿ, ಯಾವುದು ಸಂಪತ್ತಿಗೆ ಸವಾಲು.